ನಿಮಗೆಲ್ಲ ಪ್ರತಿ ತಿಂಗಳು ಮೊಬೈಲ್ಗೆ ರೀಚಾರ್ಜ್ ಮಾಡಿಸೋ ತಲೆನೋವು ಇದ್ದೇ ಇರುತ್ತೆ. ಆರಂಭದಲ್ಲಿ ಟಾಕ್ ಟೈಮ್ಗೆ ಮಾತ್ರ ರೀಚಾರ್ಜ್ ಮಾಡಿಸ್ತಿದ್ವಿ, ಉಳಿದಂತೆ ಇನ್ಕಮಿಂಗ್ ಫ್ರೀ ಇರ್ತಿತ್ತು. ಆದ್ರೆ ಕೆಲ ವರ್ಷಗಳಿಂದ ಪ್ರತಿ ತಿಂಗಳು mobile recharge ಮಾಡಿಸ್ಲೇಬೇಕು. ಇಪ್ಪತ್ತೆಂಟು ದಿನ, ಐವತ್ತಾರು ದಿನ, ಎಂಬತ್ನಾಲ್ಕು ದಿನದ ಅವಧಿಗೆ ಅಂತ ಹೀಗೆ ರೀಚಾರ್ಜ್ ಮಾಡಿಸ್ತಲೇ ಇರಬೇಕು. Telecom Regulatory Authority of India ತಮ್ಮ ಸೆಕೆಂಡರಿ ಸಿಮ್ಗಳನ್ನು ರೀಚಾರ್ಜ್ ಮಾಡಲು ಮರೆಯುವವರಿಗೆ ಒಂದು ಖುಷಿ ಸುದ್ದಿಯನ್ನು ಕೊಟ್ಟಿದೆ. ಇನ್ಮುಂದೆ jio, airtel, V I ಮತ್ತು ಬಿಎಸ್ಎನ್ಎಲ್ನ ಸಿಮ್ ಕಾರ್ಡ್ಗಳನ್ನ ದೀರ್ಘಾವಧಿಯವರೆಗೆ ರೀಚಾರ್ಜ್ ಮಾಡದೆಯೇ ಸಕ್ರಿಯವಾಗಿರಿಸಲು ಟ್ರೈ ಮಾರ್ಗಸೂಚಿಗಳನ್ನ ರಚಿಸಿದೆ. ಅರ್ಥಾತ್ ಟಿ ಆರ್ ಎ I ಮಾರ್ಗಸೂಚಿಗಳನ್ನ ರಚಿಸಿದೆ. ಇನ್ನು ಮುಂದೆ ರೀಚಾರ್ಜ್ ಮಾಡದೆಯೂ ದೀರ್ಘಕಾಲದವರೆಗೆ ತಮ್ಮ ಸೆಕೆಂಡರಿ ಸಿಮ್ಗಳನ್ನ ಆಕ್ಟಿವ್ ಆಗಿ ಇಟ್ಟುಕೊಳ್ಳಬಹುದು. ಎಲ್ಲಾ ಜಿಯೋ ಸಿಮ್ ಬಳಕೆದಾರರಿಗೆ ಒಳ್ಳೆಯ ಸುದ್ದಿ. ಯಾಕೆಂದ್ರೆ ಸಿಮ್ ಈಗ ಯಾವುದೇ ರೀಚಾರ್ಜ್ ಇಲ್ಲದೆ ತೊಂಬತ್ತು ದಿನಗಳವರೆಗೆ ಸಕ್ರಿಯವಾಗಿರುತ್ತದೆ. ಅದರ ನಂತರ ಪುನಃ ಸಕ್ರಿಯಗೊಳಿಸುವ ಯೋಜನೆ ಅಗತ್ಯವಿದೆ. ತೊಂಬತ್ತು ದಿನಗಳಲ್ಲಿ ಇನ್ಕಮಿಂಗ್ ಕರೆ ಸೌಲಭ್ಯಗಳು ಅವರ ಕೊನೆಯ ರೀಚಾರ್ಜ್ ಯೋಜನೆಗಳ ಆಧಾರದ ಮೇಲೆ ಒಂದು ತಿಂಗಳು, ಒಂದು ವಾರ ಅಥವಾ ಕೇವಲ ದಿನಗಳವರೆಗೆ ಬದಲಾಗಬಹುದು. ಈ ಸಂದರ್ಭದಲ್ಲಿ ಬಳಕೆದಾರರು ರೀಚಾರ್ಜ್ ಮಾಡಲು ಆಯ್ಕೆ ಮಾಡದಿದ್ದರೆ ಸಿಮ್ ಅನ್ನ ಶಾಶ್ವತವಾಗಿ ಸಂಪರ್ಕ ಕಡಿತಗೊಳಿಸಲಾಗುತ್ತದೆ ಮತ್ತು ಬೇರೆಯವರಿಗೆ ಮರು ಹಂಚಿಕೆ ಮಾಡಲಾಗುತ್ತದೆ. ಏರ್ಟೆಲ್ ಸಿಮ್ ಕಾರ್ಡ್ಗಳು ಯಾವುದೇ ರೀಚಾರ್ಜ್ ಇಲ್ಲದೆ ತೊಂಬತ್ತು ದಿನಗಳಿಗಿಂತ ಹೆಚ್ಚು ಕಾಲ ಸಕ್ರಿಯವಾಗಿರುತ್ತವೆ. ಅದರ ನಂತರ ಬಳಕೆದಾರರು ತಮ್ಮ ಸಂಖ್ಯೆಯನ್ನ ಪುನಃ ಸಕ್ರಿಯಗೊಳಿಸಲು ಹದಿನೈದು ದಿನಗಳ ಗ್ರೇಸ್ ಅವಧಿಯನ್ನ ಹೊಂದಿರುತ್ತಾರೆ. ಈ ಅವಧಿಯ ನಂತರ ಅವರು ರೀಚಾರ್ಜ್ ಮಾಡಲು ವಿಫಲವಾದರೆ ಆ ನಂಬರ್ ಅನ್ನ ಡಿಆಕ್ಟಿವೇಟ್ ಮಾಡಿ ಹೊಸ ಬಳಕೆದಾರರಿಗೆ ಕೊಡಲಾಗುತ್ತವೆ. ವಿಐ ಬಳಕೆದಾರರು ತಮ್ಮ ಸಿಮ್ ಅನ್ನ ರೀಚಾರ್ಜ್ ಮಾಡದೆಯೇ ತೊಂಬತ್ತು ದಿನಗಳ ಗ್ರೇಸ್ ಅವಧಿಯನ್ನ ಹೊಂದಿರುತ್ತಾರೆ. ಇದರ ನಂತರ ಬಳಕೆದಾರರು ತಮ್ಮ ಸಂಖ್ಯೆಯನ್ನ ಸಕ್ರಿಯಗೊಳಿಸಲು ಬಯಸಿದರೆ ಅವರು ತಮ್ಮ ಸಂಖ್ಯೆಯನ್ನ ಕನಿಷ್ಠ ರು ನಲವತ್ತೊಂಬತ್ತರ ಪ್ಲಾನ್ನೊಂದಿಗೆ ರೀಚಾರ್ಜ್ ಮಾಡಬೇಕಾಗುತ್ತದೆ. ಸರ್ಕಾರಿ ಸ್ವಾಮ್ಯದ ಬಿಎಸ್ಎನ್ಎಲ್ ಭಾರತದಲ್ಲಿ ದೀರ್ಘಾವಧಿಯ ಮಾನ್ಯತೆಯ ಅವಧಿಯನ್ನು ನೀಡುತ್ತಿದೆ. ಬಿಎಸ್ಎನ್ಎಲ್ ಸಿಮ್ ಯಾವುದೇ ರೀಚಾರ್ಜ್ ಇಲ್ಲದೆ ನೂರ ಎಂಬತ್ತು ದಿನಗಳವರೆಗೆ ಸಕ್ರಿಯವಾಗಿರುತ್ತದೆ. ಪದೇ ಪದೇ ರೀಚಾರ್ಜ್ ಮಾಡುವುದನ್ನು ತಪ್ಪಿಸಲು ಬಯಸುವ ಬಳಕೆದಾರರಿಗೆ ಈ ದೀರ್ಘ ಯೋಜನೆ ಅತ್ಯುತ್ತಮ ಆಯ್ಕೆಗಳಲ್ಲಿ ಒಂದಾಗಿದೆ.
ಒಂದು ವೇಳೆ ಸಿಮ್ ತೊಂಬತ್ತು ದಿನಗಳಿಗಿಂತ ಹೆಚ್ಚು ಕಾಲ ನಿಷ್ಕ್ರಿಯವಾಗಿದ್ದರೆ ಮತ್ತು ಬಳಕೆದಾರರು ಅವರ ಸಂಖ್ಯೆಯಲ್ಲಿ ಇಪ್ಪತ್ತು ರು ಪ್ರೀಪೇಡ್ ಬ್ಯಾಲೆನ್ಸ್ ಹೊಂದಿದ್ದರೆ, ನಂತರ ಹೆಚ್ಚುವರಿ ಮೂವತ್ತು ದಿನಗಳವರೆಗೆ ಸಿಮ್ ಸಕ್ರಿಯಗೊಳಿಸುವಿಕೆಯನ್ನು ವಿಸ್ತರಿಸಲು ಮೊತ್ತವನ್ನು ಕಡಿತಗೊಳಿಸಲಾಗುತ್ತದೆ. ಆದಾಗ್ಯೂ ಬ್ಯಾಲೆನ್ಸ್ ಸಾಕಷ್ಟಿಲ್ಲದಿದ್ದರೆ ಸಿಮ್ ಅನ್ನ ನಿಷ್ಕ್ರಿಯಗೊಳಿಸಲಾಗುತ್ತದೆ ಮತ್ತು ಹೊಸ ಬಳಕೆದಾರರಿಗೆ ಲಭ್ಯವಾಗುವಂತೆ ಮಾಡಲಾಗುತ್ತದೆ.